ಅಲ್ಲ ಕಣ್ಮಗ, ಎಲ್ಲೋಗಿದ ಇವನು? ಎಲ್ಲೋಗಿದ್ನವ್ವ? ಯಾವಾಗತ್ತೆ? ನೆನ್ನೆ ದಿವಸ ಕಣ್ಮಗ, ನೆನ್ನೆ ದಿವಸ ಎಲ್ಲೋ ಹೋಗಿ ಸುಮಾರು ಹೊತ್ಕಂಟ ಹೋಗಿದ್ನಲ್ಲಿ ಎಲ್ಲಿಗೋಗಿದ್ದ ಕೇಳ್ದ? ಅಯ್ಯೋ ಗೊತ್ತಿಲ್ಲ ಕಣತ್ತೆ, ಅದು ಎಲ್ಲೋಗಿರೋ ಕಣೆ, ಅದು ಎಲ್ಲೋಗಿರೋ ಏನೋ ಒಂದು ಹೇಳ್ನಿಲ್ಲಪ್ಪ ನನಗೆ. ಇಂಥದಕ್ಕೆ ಹೋಗಿನಿ ಇಂಥದಕ್ಕೆ ಬಿಟ್ಟಿನಿ ಅಂತ ನನಗೆ ಏನೂ ಹೇಳ್ನಿಲ್ಲ, ನಾನು ಏನು ಕೇಳಕ್ಕೆ ಹೋಗ್ನಿಲ್ಲ. ಎಲ್ಲ ಹೋಗಿ ಭಾಳ ಹೊತ್ತಿಂದನೂ ವಾತಾರು ಹೋದವನು ಸಂಜೆ ಗಂಟ್ಲು ಎಲ್ಲಿದ್ದವನು? ನನಗೆ ಬೇರೆ ಗಾಬರಿ ಆಗೋಗಿತ್ತು ಕಣ್ಮಗ, ಎಲ್ಲಿ ಮನ್ಸು ಕೆಡ್ಸ್ಕೊಂಡು ಎತ್ತಾಗಾರು ಒಂಟು ಗಿಂಟೋನು ಅಂತ. ಅಯ್ಯೋ ಯಾಕೆ ಮನ್ಸು ಕೆಡ್ಸ್ಕೊಬೋದಾರು ಸುಮ್ಕಿರಿ, ಹೇಳ್ದೆ ನಾನು ಈಗ ಆಯಿತು ಹೋಯ್ತು ಸುಮ್ಕಿರ್ರಿ, ಹೊಸಿ ಧೈರ್ಯವಾಗಿರಿ ಅಂತ ಹೇಳಿನಿಕ ಸುಮ್ಕಿರಿ. ಭಾಳ ಕಷ್ಟ ಕಣ್ಮಗ, ನನಗಂತೂ ಕೈ ಕಾಲೇ ಓಡ್ನಿಲ್ಲ ನೆನೆ ಸಣ್ಣ ಗಂಟವ. ನಿನ್ಗೆ ಹೇಳಿದ್ರೆ ನಿನ್ ಗಾಬರಿ ಆಯ್ತಿ ಅಂದ್ಬಿಟ್ಟು ನಾನು ಏನು ಹೇಳ್ನಿಲ್ಲ ಕಣವ್ವ. ಎಲ್ಗೋದ್ನು ಯಾತಕ್ಕೆ ಹೋದ್ನು ಅಂತವನು ಮನೆಗೆ ಬರೋ ಗಂಟ್ಲುವೇ ನೆಮ್ಮದಿನೇ ಸಾಲ್ನಿಲ್ಲ. ಏನೋ ಹೊತ್ತಾಗೆ ಭಗವಂತನ ದಯೆಯಿಂದವ ಇವನೊಂಚೂರು ಮನ್ಸ ಗಟ್ಟಿ ಮಾಡ್ಕೊಬಿಟ್ರು ಸಾಕು. ಅವಳ ಮ್ಯಾಲೆ ಪಿರಣ ಇಟ್ಕೊಂಡಿದ್ದ ಕಣವ, ಮಗಳು ಮಗಳು ಅಂತವ, ಮಗಳು ಮಗಳು ಅಂದ್ಕೊಂಡು ಪಿರಣ ಇಟ್ಕೊಂಡು ಕುಂತಿದ್ದ. ಈ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು ಯಾರು ಗೊತ್ತಿತ್ತು ತೊಡಗಾಲ್ ಮುಂಡೆ. ಮನೆ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲವ್ವ, ಮನೆ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲ. ಹೆಂಗಿದ್ದಾಳಂತೆ ಫೋನ್ ಮಾಡಿದವ್ರ ಅತ್ತೆಗೆ ಮಾಡಿ ಕೇಳಿವವ್ವ ಹೆಂಗಿದ್ದಳು ಅಂದ್ಬಿಟ್ಟು ಒಂಚೂರ ಫೋನ್ ಮಾಡಿ ಕೇಳವ್ವ. ಏನತ್ತಾಗೆ ಆಳ್ ಮನೆ ಜೀವ ತಡಿಯಕ್ಕಿಲ್ಲ, ಕ್ವಾತಲಿ ಏನಾರು ಮಾತಾಡ್ಬೋದು ಮಗ, ಆಳ್ ಮನೆ ಜೀವ ಏನು ಮಾಡಿದ್ರುವೆ ಹ್ಞೂ ತಡೆಯಕ್ಕಿಲ್ಲ ಕಣವ್ವ, ತಡೆಯಕ್ಕಿಲ್ಲ. ಫೋನ್ ಮಾಡಿ ಒಂಚೂರು ಕೇಳಿ ಅವ್ವ. ಮಾಡಿದಾರ ಅತ್ತೆಗೆ, ಅವ್ರ ಅತ್ತೆ ಕೆಲ್ಸಕ್ಕೆ ಬಂದಿಲ್ಲಂತೆ ಮಾತಾಡ್ತು. ಕೆಲ್ಸಕ್ಕೆ ಬಂದೀನಿ ಕನಕ, ಚೆನ್ನಾಗಿ ಅವಳೆ, ಊಟ ಉಂಡನೆ ನೆನ್ನೆ ಊಟ ಉಣ್ಣಿಲ್ಲ ಸಣ್ಣ ಮಕ್ಳುವೆ. ನನಗೆ ಬೇರೆ ಇವು ಹಬ್ಬ ಒಂದು ಜೀವದಳಾದ್ರೆ ಏನಾರ ಅಲ್ಲಿ ಅನ್ಬೋದೈತಿ, ಎರಡು ಜೀವದಳು. ಆ ಮಗವ ಹೊಟ್ಟೆ ಒಳಗೆ ಮಡಿಕೊಂಡು ಇವಳು ಊಟ ಬಿಟ್ಟು ಹಿಂಗೆ ಆಡ್ತಾ ಕುಂತವಳೆ. ನೆನೆ ಸಂದು ಊಟ ಮಾಡಲಿಲ್ಲ, ಅದಕ್ಕೆ ಒತ್ತಾರೆ ಎದ್ದು ತಿಳಿ ಸಾರು ಮಾಡಿ ಹಪ್ಳೆ ಹಂಗ ಕೆಕ್ಕಿ ಹಾಕಿ ಇಕ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಒತ್ತಿಗೆ ತಗೊಂಡೋಗಿ ಕೊಟ್ಟೆ. ಊಟ ಹಿಂಸೆ ಮಾಡಿ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡಿ ಮಡ್ಬಿಟ್ಟು ಬಂದೆ, ಕೆಲ್ಸಕ್ಕೆ ಬಂದೀನಿ ಅಂತ ಅಂತು ಪಾಪ ಅಕ್ಕ. ಅವನ್ನ ಅಲ್ಲೇ ಇರು, ಮನೆ ತಾವಿರು ನೋಡ್ಕೊ, ಇಷ್ಟೆಲ್ಲ ಆಯಿತು ಅನ್ಕೊಂಡು ಬೇಜಾರು ಮಾಡ್ಕೊಂಡು ಏನಾರು ಮಾಡಿರ್ಕೊಬಿಟ್ಟಳು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದೀನಿ ಕನಕ ಅಂತು. ಅಲ್ಲ ಕನತೆ ಅವ್ರು ಏನತ್ತೆ ಮಾಡೋರು, ಏನು ಮಾಡೋರು? ಅಕ್ಕನ ನಾವು ದೂರಂಗಿದ್ದದ ದೂರಂಗಿದ್ದದ ಹೇಳಿ. ಅಯ್ಯೋ ಪಾಪ ಹೊಟ್ಟೆರ್ದು ಬೆಂಕಿ ಆಯಿತು ಕಣವ ನನಗಂತೂ. ಪಾಪ ಗಂಡನ್ ತಿನ್ಕೊಂಡು ಒಂದು ವಾರ ಆಗಿಲ್ಲ, ನನಗೆ ಈ ಥರ ಎಲ್ಲ ನೋವು ಕೊಟ್ಬಿಟ್ರಲ್ಲಮ್ಮ ಅನ್ಕೊಂಡು ಒಸಿ ಬೇಜಾರು ಮಾಡ್ಕತ್ತ. ಅಯ್ಯೋ ಹೋಗು ಪಾಪ ಅವಳು ಏನು ಮಾಡಳವ್ವ, ಏನು ಮಾಡಳು ಅವಳು? ಅವಳನ್ನ ಅಂದರೆ ಪಾಪ ಅವ್ರು ಏನು ಮಾಡೋರು, ನಮ್ಮಂಗೆ ಅವ್ರ ಪರಿಸ್ಥಿತಿನೂ ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ನೋಡು, ಅವ್ರು ಎಂತ ಎಷ್ಟು ಕಷ್ಟ ಇರ್ಬೋದು ಅಂದ್ಬಿಟ್ಟು. ಅಲ್ಲ ಮಕ್ಕಳನ್ನ ಯಾಕತ್ತೆ ನಾವು ಬೆಳೆಸೋದು, ಸೋಕಿಯಾಗಿರಲಿ, ಅಯ್ಯೋ ಚೆನ್ನಾಗಿರಲಿ, ನಾವು ಮಾಡ್ದವು ಸೋಕಿನ ಮಕ್ಕಳು ಮಾಡಲಿ ಅಂತ ನಾವು ಯಾಕೆ ಮಾಡಿಸ್ತೀವಿ ಹೇಳು. ಆ ನನ್ನ ಮಗ ಅಷ್ಟು ಚೆನ್ನಾಗಿ ಅವನಿಗೆ ನೋಡೋಕ್ಕೆ ಯಾವ ಸಾವುಕಾರಿ ಮಗನಿಗಿಂತ ಕಮ್ಮಿಯಾಗಿ ಸೋಕಿ ಮಾಡೋಣ ತಂದು ಬಾಯಲ್ಲಿಟ್ಟಕವನ್ನ. ನಾನು ಸೋಕಿಗೆ ಬೆಂಕಿ ಹಾಕು, ಮಾಕ ನೋಡ್ಕೊ ಮಾಕುವ ಕೊತ್ತಿ ಪರ್ತಂಗದೆ ಆ ನನ್ನ ಮಗನ ಮಕ. ಲೋಪರ್ ನನ್ನ ಮಗನ ಕಟ್ಟಿಂಗ್ ನೋಡವ, ಕಟ್ಟಿಂಗ ತಲೆ ಕಟ್ಟಿಂಗ ಹೆಂಗೆ ಮಾಡ್ಸ್ಕೊಂಡವನೇ ಅವ್ನು. ಕಟ್ಟಿಂಗ್ ಬೆಂಕಿ ಇಕ್ಕ ಹಾಕು, ಅವ್ನು ಹೇಗಿ ತೆಗಿ ಬೆಂಕಿ ಇಕ್ಕ. ಒಳ್ಳೆ ಚಂದಾಗಿ ದೊಡ್ಡ ಸಾವುಕಾರನ ಮಗಳು ಅಂತ ಮಗ ಅನ್ಕೊಂಡು ಇದು ಮಾಡಿದ್ಲಂತೆ ಪಿರುತಿಯ ಅವನ್ನ.
ಹೆಂಗೆ ಹೇಳ್ತಾಳೆ ನೋಡು. ಇದು ತಾನೇ ಮಾನ ಮರುವದಿ ಬೇಡವವ್ವ, ಏನು ಕಾಸು ಕಾಣ್ತಾನೆ ಕುಂತಿದ್ಲ. ಅವ್ರ ಅಪ್ಪ ಐದು ಸಾವಿರ ಹತ್ತು ಸಾವಿರ ಲ್ಯಾಕೋಕಿಲ್ದಂಗೆ ಕೊಡ್ತಿದ್ದ ಮಗಳಿಗೆ ಬಟ್ಟೆ ಬರೆಗೆ, ಹೋಗಿ ತಕೋಗವ ಅಂದ್ಬಿಟ್ಟು. ಸಾವುಕಾರ ನೀವು ಹುಡುಕ್ಬೇಕಾಗಿತ್ತ? ಅವ್ನು ಹುಡುಕಿ ಮದುವೆ ಮಾಡಕ್ಕೆ ಗೊತ್ತಿತ್ತಿಲ್ವ? ಹುಡುಕವ ನೀನು ಅಂತ ಬಿಟ್ಟಿದ್ರವ್ವ. ಎಂಥ ಕೆಲಸ ಮಾಡ್ಬಿಟ್ಲು ನೋಡು. ಅಯ್ಯೋ ಅತ್ತೆ ಸುಮ್ಕಿರಿ, ಅವಳು ಸುದ್ದಿನೇ ಮಾತಾಡೋದು ಬೇಡ, ಸುಮ್ಕಿರತ್ತೆ ಮನೆ ಒಳಗೆ. ನನಗಂತೂ ಹೇಳಿ ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ, ಭಾಳ ಬೇಜಾರಾಗ್ಬಿಟ್ಟದೆ. ಅಯ್ಯೋ ಹೋಗು, ಅವಳು ಸುದ್ದಿ ಮಾತಾಡಿ ಏನು ಬತ್ತಿತ್ತು, ಹೋಗು ಮಗ. ಅಮ್ಮ ಅವ್ವ ಈಗ ಬಂದ ಮಗಳೇ. ಪಿರ್ತಿ ಚೆನ್ನಾಗಿದೀಯಾ? ಹ್ಞೂ ಅಜ್ಜಿ ಚೆನ್ನಾಗಿದ್ದೀರಾ? ಅವ್ವ ಈಗ ಬಂದ. ಹ್ಞೂ ನಿಮ್ಮ ಅಪ್ಪ ಗಿಪ್ಪ ನೋಡಿದ್ರೆ ನೋಡ್ಲಿ ಬಿಡು. ಆ ಇದೇನವ ಹಿಂಗಂತ ಇದಿ, ಇನ್ನೇನು ಟೆನ್ಷನ್ ತಗೊಳಂಗಿಲ್ಲ ಕಣಮ್ಮ. ನೆನ್ನೆನೆ ಬಂದಿತ್ತು. ಆ ಮನೆಗೆ ಬಂದಿದ್ನವ್ವ, ನಿಮ್ಮ ಅಪ್ಪ ಮನೆಗೆ ಬಂದಿದ್ನ ಮಗಳೇ? ಕನಜ್ಜಿ ಅಪ್ಪ ಮನೆಗೆ ಬಂದಿತ್ತು. ಬಂದು ನಿನ್ನ ಇಷ್ಟು ದಿವಸ ದೂರ ಇಟ್ಬಿಟ್ಟು ನನ್ನಿಂದ ನೀನು ದೂರ ಆದಂಗೆ ಆಯಿತು, ಬೇಜಾರು ಮಾಡ್ಕೊಬೇಡಕನ್ ಮಗಳೇ, ಇನ್ಮೇಲೆ ಬಾ, ಒಂದು ನಾಲ್ಕು ದಿವಸ ಇರುವೆ ಬಾ ಅಂದ್ಬಿಟ್ಟು ಅಜ್ಜಿ ಎಲ್ಲ ಕೇಳ್ಕೊಂಡು ಬತ್ತು ಅಲ್ಲಿ ಕಳಿಸಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಪ್ಪನೇ ಬಂದಿದ್ದು, ಅದಕ್ಕೆ ಬಂದಿರೋದು ನಾನು. ಅಯ್ಯೋ ಹೆಂಗೋ ಬಿಡವ, ನಿಮ್ಮ ಅಪ್ಪನಿಗೆ ಈಗ್ಲಾರ ಒಂದು ಒಳ್ಳೆ ದೇವರು ಒಂದು ಒಳ್ಳೆ ಜ್ಞಾನ ಕೊಟ್ನಲ್ಲ. ಹಂಗಾರೆ ಏನಂತಿದ ಬೋಯ್ಗೆ ಇತ್ತಿದ್ನ? ಇಲ್ಲ ಇಲ್ಲ ಏನೂ ಇಲ್ಲ, ಅದೇ ಪುಟ್ಟಿ ವಿಷಯಕ್ಕೆ ಭಾಳ ಬೇಜಾರಾಗದಲ್ಲ ಅಪ್ಪ. ಅದಕ್ಕೆ ಮನೇಲಿ ನೆಮ್ಮದಿ ಇಲ್ಲ ನಮಗೆ, ಬವ್ವ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬರುವೆ ಅಂದ್ಬಿಟ್ಟು ಹೇಳ್ತು. ಊಟ ಗೀಟ ಮಾಡಿದ್ನವ್ವ. ಇಲ್ಲ ಇಲ್ಲ ಬಜ್ಜಿ ಮಾಡ್ಕೊಟ್ಟಿದ್ದೆ, ಕಾಫಿ ಕಾಫಿ ಕುಡಿತು ಬಜ್ಜಿ ತಿನ್ಕ ಬತ್ತು. ಹೆಂಗೋ ಬಿಡವ್ವ, ಹೆಂಗೋ ಬಿಡು, ಹೆಂಗೋ ಬಂದಲ್ಲ ಬಿಡು. ಅಯ್ಯೋ ಸಾಯ ಗಂಟ್ಲು ಈ ನನ್ನ ಮಗ ಇನ್ನು ಅವೆಣ್ಣ ಮನೆಗೆ ಸೇರ್ಸಕ್ಕಿಲ್ಲ ಅನ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು ಕಣವ. ಏನೋ ಬಿಡು, ಅವಳ ಕಾಲ್ ನಡ್ಗೆಲಿ ನಿನ್ನ ಮನೆಗೆ ಬರಂಗಾಯ್ತು. ಅತ್ತಾಗೆ ತಿರುಗ್ ನೋಡನೋ ಇಲ್ವೋ ಇವನು, ಇನ್ನ ಬೆಣ್ಣ ಮರ್ತು ಬಿಟ್ಟ ಕತೆ ಬಿಡು ಅನ್ಕೊಂಡು ಅದೇ ಒಂದು ಯತ್ನೆ ಆಗೋದು ಕಣವ ನನಗೂ ನಿಮ್ಮ ಅವ್ವನಿಗೂ. ಹೆಂಗೋ ದೇವ್ರ ದಯದಿಂದ ಅವನಿಗೆ ದೇವರು ಜ್ಞಾನ ಕೊಟ್ಟಕತ್ ಬಿಡವ, ಇನ್ನೇನು ಇಲ್ಲ ಕಣ. ಅಜ್ಜಿ ಯಾಕಜ್ಜಿ ಈ ಥರ ಮಾಡ್ಕೊಬಿಟ್ಲು? ತು ನನಗಂತೂ ಭಾಳ ಬೇಜಾರಾಯಿತು. ಹರೀಸೋರು ನನಗೆ ಯಾವ ವಿಷಯನೂ ಹೇಳಲಿಲ್ಲ, ಹಿಂಗೆ ಆಗದೆ ಹಿಂಗೆ ಹೋಗದೆ ಅಂದ್ಬಿಟ್ಟು. ನಾನು ಇದು ಯಾಕೆ ಹಿಂಗೆ ನಾಲ್ಕು ದಿವಸ ನಂಗೆ ತಿರುಗ್ತೇನೆ ಇದ್ದೀರಿ ನೀವು ಅಂದ್ರೂ ಯಾವುದು ಹೇಳಿ ನನಗೆ ಏನೋ ಕೆಲಸ ಅದೇ ಅದೇ ಅನ್ಕೊಂಡು ನಿಜವಾಗ್ಲೂ ನನಗೆ ಅಪ್ಪ ಬಂದು ಹೇಳಗಂಟ ಅವ್ರು ಹೇಳೇ ಇದ್ದಿದ್ದಿಲ್ಲ ನನಗೆ. ಏನು ಮಾಡಿಯವ ಏನು ಮಾಡಿಯೇ ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು ಏನೋ. ನಮ್ಮ ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣ್ಮಗ. ಅಯ್ಯೋ ಸುಮ್ಕಿರಮ್ಮ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ, ಇದು ಚೆನ್ನಾಗಿ ನೋಡ್ಕೊಂಡವ್ರೆ ತಾನೇ. ಅವ್ವ ಬಡವೆ ಆದ್ರೂ ಮಾತ್ರ ಅಮ್ಮ ಅವ್ರ ಅತ್ತೆ ಭಾಳ ಒಳ್ಳೆಯವಳು ಕಣ್ಮಗ, ಸುಮ್ಮನೆ ಹೇಳೋದಲ್ಲ, ಓಸಿ ಒಳ್ಳೆಯವಳಲ್ಲ ಮಾತ್ರವ. ಅಯ್ಯೋ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕತ್ತಾರೆ ಕಣ್ಮಗ, ಅದು ಮಾತ್ರ ಹೇಳ್ಬೋದು. ಹೆಂಗೋ ಚೆನ್ನಾಗಿರ್ಲಿ ಅದೇ ಅಲ್ವಾ ಕೇಳೋದು. ನನಗಂತೂ ವಿಷಯ ಕೇಳಿದ್ಮೇಲೆ ಹತ್ರ ಎಲ್ಲ ನಿದ್ದೆನೆ ಬರ್ನಿಲ್ಲ, ಅದಕ್ಕೆ ಒತ್ಲಂತೆ ಬಿಟ್ಕೊಡಿ ಅಂದ್ಬಿಟ್ಟು ಬಿಡ್ಸ್ಕೊಂಡು. ಎಲ್ಲವ್ವ ಎಲ್ಲ ನಿನ್ ಗಂಡ ಒಂಚೂರು ಕೆಲಸ ಅದೇ ಬರ್ತೀನಿ ಅಂದ್ಬಿಟ್ಟು ನಾನು ಬಿಟ್ಟು ಹೋದ್ರು ಬರ್ತಾರೆ ಏನೊಂದು ಅರ್ಧ ಗಂಟೆಗೆ. ಸರಿ ಬವ್ವ ಬಾ ಊಟ ಮಾಡು ನಡಿ. ಮಾಡ್ಕೊ ಬಂದೆ ನಾಷ್ಟವ, ನೀವು ಮಾಡಿದ್ರ? ಮಾಡ್ದು ಕಣವ ಮಾಡ್ದು. ಹೆಂಗೋ ಕಣವ ನಿನ್ನ ಮನೆಗೆ ಬರಂಗ ಆಯ್ತಲ್ಲ, ಏನು ಮಾಡಿ ಮಗ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಈಗ ನೀನು ಮನೆಗೆ ಬಂದೆ, ಈಗ ಅವಳಿಲ್ಲ, ಏನು ಮಾಡಿ? ಅಯ್ಯೋ ಅಮ್ಮ ಅಪ್ಪ ಭಾಳ ಕೋಪ ಮಾಡ್ಕೊಬಿಟ್ಟದೆ. ಹೊಸ ದಿವಸ ಎಲ್ಲ ಸರಿ ಆಯ್ತದೆ ಸುಮ್ಕಿರು. ಈಗ ನಾನು ಹೋದಾಗ್ಲೂ ಹಂಗೆ ತಾನೇ ಅಮ್ಮ ಅಪ್ಪ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದು. ಈಗ ಮಾತಾಡ್ಸ್ಕೊ ಬರ್ನಿರು, ನನ್ನ ಕರೆಯಕ್ಕೆ ಬರ್ನಿಲ್ವ ಹಂಗೆ ಬರ್ತದೆ ಸುಮ್ಕಿರಮ್ಮ, ಎಲ್ಲ ಸರಿ ಆಯ್ತದೆ. ಬರಲಿ ಸುಮ್ಮನಿರು, ಅನ್ಬೋಸ್ಲಿ ನಾಲ್ಕು ದಿವಸವ ಸುಮ್ಕಿರವ. ಹ್ಞೂ ಅವ್ವ ಇನ್ನೇನು ಚೆನ್ನಾಗಿ ನೋಡ್ಕೊತಾ ಇದ್ದಾರ ನಿನ್ನ.
ನಿಗ್ವಾಣೆಯಾಗ ನೋಡ್ಕೊಂಡಾರವ್ವ. ಹ್ಞೂ ಅಜ್ಜಿ ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ ಪಾಪ ಭಾಗ್ಯಜ್ಜಿ ಇಲ್ವಾ, ಚೆನ್ನಾಗಿ ನೋಡ್ಕೊತಾರೆ. ಅವಳು ಕೆಲಸ ಪಲ್ಸ ಮಾಡ್ಕೊಟ್ಟಾಳ ನಿಮ್ಮ ಅತ್ತೆ, ಬಟ್ಟೆ ಒಂದು ಹಾಕೊಡ್ತಾರೆ ಅಷ್ಟೇ, ಏನೇನು ಮಾಡಕ್ಕಿಲ್ಲ. ಅವಳೇನು ಮಲ್ನಾಕ್ರೆ ಮನೇಲೆ ಇರ್ತಾಳಲ್ಲ, ಮಾಡ್ಕೊಡ್ಲೇಳು. ಅಯ್ಯೋ ಸುಮ್ಕಿರಿ, ಅವ್ರದ್ದು ಯಾಕೆ ಹೇಳಿರಿ. ಒಂಥರ ಹೊಟ್ಟೆ ಉರಿ ಮಾಡೋದು ಜಾಸ್ತಿ. ಹಣ್ಣು ಹಂಪ್ಲು ತಂದು ಕೊಡ್ತದೆ, ಆಮೇಲೆ ಡ್ರೈ ಫ್ರೂಟ್ಸ್ ಅದು ಇದು ತಂದು ಕೊಡ್ತಾರಲ್ಲ ಇವರು, ತಿನ್ಲಿ ಅಂದ್ಬಿಟ್ಟು ಪ್ರೆಗ್ನೆಂಟ್ ಅಂದ್ಬಿಟ್ಟು ಅದಕ್ಕೆ ಹೊಟ್ಟೆ ಉರಿ ಮಾಡ್ತಾರೆ. ಅದಕ್ಕವ ಅವಳು ಕೊಡು ತಿನ್ಲಿ. ಅಮ್ಮ ಒಂದನೇ ಉಸ್ಕೊಂಡ್ ಮಡಿಕೊಂಡಿದ್ರೆ ಅಡುಗೆ ಮನೇಲಿ ಇರ್ತದೆ, ತಗೊಂಡು ತಿಂತಾರೆ. ತಂದು ಕೊಡ್ತಾನಲ್ಲ ಅಂತಾನೆ ಹೊಟ್ಟೆ ಉರಿ ಮಾಡೋದು. ಅವಳನ್ನ ಮಗಳನ್ನ ಕಳ್ಸಿದ್ರಲ್ಲ ಅಲ್ಲಿಗೆ ಅಂದ್ಬಿಟ್ಟು. ಸರಿ ಬಿಡು ಕಳಿಸ್ತಾನೆ, ಗಂಡ ಮನೆಗೆ ಹೋಗ್ದ ನಿನ್ನೆಲ್ಲಿ ಹೋದಳ ಅಂತೇಳು. ಇವಳ್ದು ಒಳ್ಳೆ ಬಣ್ಣೆ ಯಾಕನು ಇಲ್ಲೇ ಇರ್ಸ್ಕೊಂಡು ಉಪ್ಪಿನಕಾಯಿ ಹಾಕಾರ ಅಂತ. ಅಯ್ಯೋ ಸುಮ್ಕಿರಿ ಕಳಿಸಿದ್ರಲ್ಲ ಕಳಿಸಿದ್ರಲ್ಲ ಅನ್ಕೊಂಡು ಅದನ್ನೇ ಇದು ಮಾಡ್ತಾ ಕುಂತವ್ರೆ. ಅವಳು ಚೆನ್ನಾಗಿದ್ದಾಳೆ ಗಂಡನ ಮನೆ. ಅಯ್ಯೋ ಗಂಡ ಕೊಟ್ಟು ಮಾತಾಡಕ್ಕಿಲ್ವಂತವಳು, ಅಡುಗೆ ಮಾಡಿ ಮುಡ್ಗಳಂತೆ, ಅವ್ನು ತಿನ್ಬಿಟ್ಟು ನಿಕ್ಕ ಉಂಡ್ಬಿಟ್ಟು ಹೋಗ್ಬೇಕಂತೆ, ಅವ್ನ ಬಟ್ಟೆ ಅವನೇ ಹಾಕಬೇಕಂತೆ. ಹಂಗೆಲ್ಲ ಹೊಸಿ ಇದು ಮಾಡ್ತೀಯಲ್ಲ ಕಣಮ್ಮ, ಮನೆಯಿಂದ ಆಚೆ ಕಳಿಸ್ಲಿ, ಇಲ್ಲಿ ಬಂದು ಸೇರ್ಕೋಬೇಕು ಅಂತ ನನಗೆ ನೆಮ್ಮದಿ ಕೊಟ್ಟಾರ ಇನ್ನು. ಅದಕ್ಕೆ ಅಜ್ಜಿ ಹೇಳ್ಬಿಟ್ಟದೆ, ಅವ್ಳು ಕಷ್ಟನಾರಲ್ಲಿ ಸುಖನಾರಲ್ಲಿ ಅನ್ಭವಿಸ್ಕೊಂಡು ಅವಳು ಗಂಡ ಮನೆ ಇರಲಿ, ಇಲ್ಗಂತೂ ಯಾವುದೇ ಕಾರಣಕ್ಕೂ ಬೇಡ ಅಂತ. ಏನು ಮಾಡಕ್ಕವ್ವ, ಬರಲಿ ಬರಬೇಡ ಅನ್ನೋಕ್ಕಿಲ್ಲ. ಹೆಣ್ಮಕ್ಳು ಅಪ್ಪನ ಮನೆಗೆ ಬರಬೇಕು ಬರಬೇಕು, ನಾಲ್ಕು ದಿವಸ ಅಲ್ದಾರ ಎಂಟು ದಿವಸ ಇರಬೇಕು, ಉಣ್ಬೇಕು, ತಿನ್ನಬೇಕು, ಹೋಗ್ಬೇಕು. ಹಿಂಗೆ ಅಂದ್ಕೊ ಹಿಂಗೆ ಹೇಳ್ಕೊಡ್ತಾಳಲ್ಲ ನಮ್ಮ ಅಜ್ಜಿ ಅಂತ ಬೇಜಾರು ಮಾಡ್ಕೋಬೇಡ, ಜಾಸ್ತಿ ಅಂಟಿಸ್ಕೊಳಕ್ಕೆ ಹೋಗ್ಬೇಡ ನೀನು. ನನ್ನ ಮಾತ ಕೇಳು ನೀನು. ಓಸಿ ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಟರೆ ಸರಿ. ಇರ್ಲಾಕು ಏನು ಓದ್ಕೊಂಡಿರೋದು ಅವ್ರಿಗೆ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದ ನಾವು ಒಟ್ಟಿಗೆ ಅವನು. ಅಯ್ಯೋ ಏನು ಕಮ್ಮಿ ಮಾಡಿಲ್ಲ ಕಣಜ್ಜಿ, ಬೇಕಾದಂತ ತಂದು ಮಡ್ಗವನು ಎಲ್ಲನೂ, ಏನು ಕಮ್ಮಿ ಆಗಿಲ್ಲ. ಇವಳೇ ಹೆಂಗೆ ಆಡ್ತಾ ಇರೋದು, ಇವಳು ತಿಕ್ ನೋವು ಅಂತ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ನಾರ್ಕೆ. ಸರಿ ಕಂದ್ ಬಿಡವ್ವ, ಎಲ್ಲಾರೇ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋದು ಕಾರಣೆ. ಹಿಂಗೆ ಆಡಿದ್ರೆ ಆದದ. ಅಯ್ಯೋ ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅಂದ್ಬಿಟ್ಟು ನಾನು ಏನಾರು ಅವ್ರ ವಿಷಯಕ್ಕೆ ತಲೆನೇ ಹಾಕಿಲ್ಲ. ಅವಳೊಂದು ಫೋನ್ ಮಾಡಿದ್ರು ಫೋನ್ ಎತ್ತಕ್ಕಿಲ್ಲ, ಇನ್ಯಾಕೆ ಮಾಡಕ್ಕೆ ಹೋದಿರಿ. ಅಯ್ಯೋ ಅವ್ವ, ಅವರು ಮಾತಾಡ್ಕೊಂಡು ಮಾತಾಡ್ಕೊಳ್ಳೋರು ಉಣ್ಕೊಟ್ಟವ್ರು ಯಾರು ಕೊಟ್ಟಾರು ಮಾತಾಡ್ಕೊಳ್ಳಿ, ಸುಮ್ಮನಿರು. ಇಲ್ಲ ಅತ್ತೆನೂ ಏನಾರ ಮಾತಾಡಿ ಚಾಡಿ ಚುಚ್ಚುತ್ತದೆ ಅಂದ್ಬಿಟ್ಟು ಫೋನ್ ಕಿತ್ಕೊಂಡ್ ಮಡಿಕೊಂಡವ್ರೆ. ಒಳ್ಳೆ ಕೆಲಸ ಮಾಡವ್ರೆ ಬಿಡು, ಒಳ್ಳೆ ಕೆಲಸ ಮಾಡವ್ರೆ ಕಣ. ಹೋಗವ್ವ, ಹೋಗಿ ಇಕ್ಕೊಂಡು ಉಣ್ಣಾಗ ಊಟ್ವ, ಒಲೆ ಮೊಗ ಕಾಪಿ ಗೀಪಿ ಕಾಯಿಸ್ಕೊಡು ಅಲ್ಗಿಲ್ನೇ. ನಡಿಯವ ನಡಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.